Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತು ಬಂದು ಚಿಕ್ಕಪೇಟೆದಾಗಿರುತ್ತೆ. ಅದು ಏನಪ್ಪ ಅಂದರೆ ನಮಗೆ ಮಾರ್ಕೆಟಿಂಗ್ ಸರ್ವೆ ಇದೆ. ಅಂದರೆ ಫುಲ್ಲು ಎಲ್ಲರೂ ಹೋಗೋದು ಗ್ರೂಪ್ ಮಾರ್ಕೆಟಿಂಗ್ ಸರ್ವೆ. ಒಂದನೇ ತಾರೀಕು ಇಂಡಿವಿಜುವಲ್ ಇದೆ, ಅದಕ್ಕೇ ಇವತ್ತು ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ಏನೇನಾಗುತ್ತೆ ಅಂತ ತೋರಿಸ್ತೀನಿ ಬನ್ನಿ.
ಮಾರ್ಕೆಟ್ಗೆ ಪರ್ಚೇಸ್ ಮಾಡಕ್ಕೆ. ಬಾಯ್.
ಹಾಯ್ ಅಕ್ಕ, ಸರಸ್ವತಿ ಅಕ್ಕ, ನಿದ್ದೆ ಮಾಡ್ತಿದ್ಯಾ? ಹಾಯ್ ಮಾಡು ಅಕ್ಕ, ಹಾಯ್ ಮಾಡು. ಏ ತಂಗಿ ಮಂಗಿ. ಏ ಮ್ಯಾಮ್ನೇ ಬಿಟ್ಬಿಟ್ರಲ್ಲ, ಕವರ್ ಆಯ್ತು ಅದರಲ್ಲಿ.
ನಾವು ಇಲ್ಲಿ ಯಾವ ಸ್ಟೋರಿಗೆ ಬಂದಿದ್ದೀವಪ್ಪ ಅಂದರೆ ಚಿಕ್ಕಪೇಟೆಯಲ್ಲಿ ವೈಭವ್ ಸ್ಟೋರ್ ಅಂತ ಹೇಳಿ ಬೆಂಗಳೂರಲ್ಲಿ ದೊಡ್ಡದು ಅಂತ ಹೇಳ್ಬೋದು. ಎಲ್ಲ ಕಡೆಗೂ ಇಲ್ಲಿನೇ ತುಂಬ ಕಡೆನೇ ತುಂಬ ಕಡೆಗೆ ಇಲ್ಲಿಂದನೇ ಪ್ರಾಡಕ್ಟ್ಗಳು ಸೇಲ್ ಆಗೋದಂತೆ. ನಮ್ಮ ಮ್ಯಾಮು ಇಂತಿದೆ ಇಂತಿದೆ ತಗೋಬೇಕು ಅಂತ ಹೇಳಿ ತಗೊಟ್ರು ಎಲ್ಲರಿಗೂ. ಇದ್ದಿದ್ದೇ ಪ್ರಾಡಕ್ಟ್ ಯೂಸ್ ಮಾಡಬೇಕು ಅಂತ. ಹೈ ಕ್ವಾಲಿಟಿ ಪ್ರಾಡಕ್ಟ್ ಎಲ್ಲ ತುಂಬಾ ಸಿಗುತ್ತೆ ಇಲ್ಲಿ. ಆಮೇಲೆ ಏನಂದರೆ ತುಂಬಾ ಕಾಸ್ಟ್ಲಿ ಅನ್ನಿಸ್ತು ನನಗೆ ಮೇಕಪ್ ಪ್ರಾಡಕ್ಟು. ನಾನು ನಮ್ಮ ಅಕ್ಕ ಅಯ್ಯೋ ತುಂಬ ಬಂಡವಾಳ ಹಾಕಬೇಕು ಅಂತ ಹೇಳಿದ್ಲು. ಅಂದರೆ ನಮ್ಮ ಅಕ್ಕನೂ ಸುಧಾ ಬ್ಯೂಟಿಷಿಯನ್ನೇ, ಅವಳು ಹಾಸನಲ್ಲಿರೋದು. ಅವಳು ಹೇಳಿದ್ಲು ನನಗೆ ಏಳು ಲಕ್ಷ ಬಂಡವಾಳ ಹಾಕಿದ್ದೀನಿ ಕಣೆ ಅಂತ. ಅಯ್ಯಪ್ಪ, ನಾನು ಏಳು ಲಕ್ಷ ಹಾಕಬೇಕಾ ಅಂತ ಅಂದ್ಕೊಂಡಿದ್ದೆ. ಈಗ ಇಲ್ಲಿ ಪ್ರಾಡಕ್ಟ್ಗಳು ತಗೊಳಕ್ಕೆ ಹೋಗಿದ್ದಾಗ ನಾನು ಅಂದ್ಕೊಂಡೆ, ನಿಜವಾಗ್ಲೂ ಅಯ್ಯಪ್ಪ ನಿಜ ನಮ್ಮ ಅಕ್ಕ ಹೇಳಿದ್ದೆ ನಿಜ ಅನ್ನಿಸ್ಬಿಡ್ತು. ಒಂದೊಂದು ಪ್ರಾಡಕ್ಟ್ ತಗೊಳ್ಳೋದಕ್ಕೇ ಯಾವುದು ಬಿಲೋ ತೌಸಂಡ್ ಇಲ್ಲ, ಎಲ್ಲ ತೌಸಂಡ್ ಎಬೋನೇ ಇದ್ದಿದ್ದು ಅಂತ ಹೇಳ್ಬೋದು. ಒಂದು ಬ್ರಷಲ್ಲಿ ತೋರಿಸಿದ್ನಲ್ಲ, ಅದು ಒಂದು ಬ್ರಷ್ಗೆ ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡ್ ಇತ್ತು ಅದು ಅದು ಬ್ರಷ್ಷು. ಅದೇ ರೀತಿಲಿ ಫೌಂಡೇಶನ್ಗಳಾಗಿರ್ಬೋದು, ಪೌಡರ್ಗಳು, ಕಲರ್ ಕರೆಕ್ಟರು ಎಲ್ಲನೂ ಸುಧಾ ನಮ್ಮ ಮ್ಯಾಮ್ ಇಂತಿಂತಿದೆ ಬೇಕು ಎಲ್ಲರಿಗೂ ಅಂತ ಹೇಳಿ ತಗೊಡ್ತಿದ್ದಾರೆ. ಪ್ರತಿಯೊಂದನ್ನು ಅಲ್ಲಿರೋರು ಎಲ್ರಿಗೂ ತಗೊಟ್ರು. ಏನು ಯಾರಿಗೂ ಫೋರ್ಸಬಲ್ ಇಲ್ಲ, ತಗೊಳಕ್ಕೆ ಇಷ್ಟ ಇರೋರು ತೊಗೋಬೋದು. ಅಂದರೆ ದುಡ್ಡಿಲ್ದೇ ಇರೋರು ಇರ್ತಾರೆ, ದುಡ್ಡಿರೋರು ಇರ್ತಾರೆ, ಎಲ್ಲ ಈಕ್ವಾಲಿಟಿ ಏನಿಲ್ವಲ್ಲ. ಹಾಗಾಗಿ ತಗೊಳ್ಳೋರು ತೊಗೋಬೋದು, ತಗೊಳ್ದೇ ಇರೋರು ನೋಡ್ಕೊಂಡು ಆಮೇಲೆ ಬಂದು ವೈಭವ್ ಸ್ಟೋರಲ್ಲಿ ಆಮೇಲೆ ತಗೋತೀನಿ ಅನ್ನೋರು ತಗೋಬೋದಾಗಿತ್ತು. ಹಾಗಾಗಿ ಮ್ಯಾಮು ತಗೋತೀನಿ ಅನ್ನೋರ್ಗೆ ಎಲ್ಲರಿಗೂ ಕೊಡಿಸಿದ್ರು.
ನೋಡ್ತಾ ಇರ್ಬೋದು ಎಲ್ಲನೂ ಸುಧಾ ನಮ್ಮ ಮ್ಯಾಮು ಪ್ರತಿಯೊಂದೂ ಎಕ್ಸ್ಪ್ಲೈನ್ ಮಾಡಿ ಈ ರೀತಿ ಇರುತ್ತೆ ಅಂತಲೇ ಹೇಳಿ ತಗೊಟ್ರು. ನಮ್ಗೆ ಅದೇನೇ ಒಂದು ಖುಷಿ. ಅಂಥ ಗುರುಗಳು ನಮ್ಮ ಜೀವನದಲ್ಲಿ ಎಲ್ಲೂ ಸಿಗಲ್ಲ. ಈಗ ನಾವೆಲ್ಲ ಹೊರಗಡೆ ಹೋದರೆ twenty five thousand thirty thousand ಕೊಟ್ಟು ನಾವು ಸೇರ್ಕೋಬೇಕು ಅಕಾಡೆಮಿಗಳಿಗೆ. ಈಗ ನಮಗೆ ಡೆಮೋ ಕೊಡೋದಕ್ಕೆ ಬಂದಿದ್ದರು ಇಬ್ಬರು ಕನಕಪುರದವರು. ಅವರು ಟ್ವೆಂಟಿ ಫೈವ್ ತೌಸಂಡ್ ಆ ಇನ್ಸ್ಟಿಟ್ಯೂಷನಲ್ಲಿ ಕಲಿತು ಬಂದಿರೋರಿಗೆ ಟ್ವೆಂಟಿ ಫೈವ್ ತೌಸಂಡ್ ತಗೊಡ್ತಾ ತಗೋತಾರಂತೆ. ಹಾಗೆ ಬಂದರೆ ಫೋರ್ಟಿ ಫೈವ್ ತೌಸಂಡ್ ತಗೋತಾರಂತೆ ಅವರು ಮೇಕಪ್ ಕಲಿಯೋದಕ್ಕೆ. ನಮಗೆ ನಮ್ಮ ಮ್ಯಾಮ್ ಕಲಿಸಿರೋದೇ ಸಾಕು. ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಒಂದಲ್ಲ ಅಂತ ಐದು ಡೆಮೋ ಕೊಟ್ಟು ತೋರಿಸಿದ್ದಾರೆ ನಮಗೆ ಮೇಕಪ್ ಕ್ಲಾಸ್ಗಳನ್ನೆಲ್ಲ. ಅಷ್ಟೇ ಸಾಕಲ್ವ, ಯಾವುದೇ ರೀತಿ ಅಕಾಡೆಮಿಗೆ ಹೋಗಿ ಜಾಯ್ನ್ ಆಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಅಂದರೆ ರಿಯಲೈಸ್ ಮಾಡ್ತಾ ಇರಬೇಕು ಮ್ಯಾಮ್ ಮಾಡಿರೋದನ್ನ. ಅಯ್ಯೋ ಮಾಡಿ ಕಲಿಸ್ಬಿಟ್ಟು ಹೊರ್ಟೋದ್ರು, ಸುಮ್ಮನಾಗ್ಬಿಡೋಣ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರೆ ನಾವು ಕಲ್ತಿರೋದು ವ್ಯರ್ಥ. ಅಲ್ಪ ಸ್ವಲ್ಪ ಮಾಡ್ತಾ ಇರಬೇಕು, ಮನೆಯಲ್ಲೇ ನಮಗೆ ನಾವು ಮಾಡ್ಕೊತಾ ಇರಬೇಕು, ಹಾಗೆ ಮನೆಯಲ್ಲೇ ನಾವು ಮಾಡ್ತಾ ಇರಬೇಕು, ಟ್ರೈ ಮಾಡ್ತಾ ಇರಬೇಕು. ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಎಲ್ಲನೂ ನಾವು ಸ್ವಲ್ಪ ಸ್ವಲ್ಪ ಮಾಡ್ತಿದ್ರೇ ಅಲ್ವಾ ನಮಗೆ ಗೊತ್ತಾಗೋದು. ಹಾಗಾಗಿ ಎಲ್ಲನೂ ಮಾಡಿ ಕಲಿತಾ ಇರಬೇಕು. ಯಾವುದನ್ನೇ ಅಲ್ಲಿ ಮೆನಿಕ್ಯೂರು, ಪೆಡಿಕ್ಯೂರು, ಫೇಶಿಯಲ್ಲು, ಡಿಟ್ಯಾನು, ಬ್ಲೀಚು ಪ್ರತಿಯೊಂದನ್ನು ಸುಧಾ ಯಾವ ರೀತಿ ಮಾಡಬೇಕು ಅನ್ನೋ ತವಿಂದ ಹಿಡ್ದು ನಮಗೆ ಯಾವ ರೀತಿ ಈ ಮಾಡಾದಮೇಲೆ ಯಾವ ರೀತಿ ಅವ್ರಿಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋ ತವಿಂದನೂ ಹೇಳ್ಕೊಟ್ಟಿರೋದು ಮ್ಯಾಮು. ಅದೇ ರೀತಿ ಈಗ ಅವೆಲ್ಲ ನಾವು ಮನೇಲೇ ಓನಾಗಿ ಮಾಡ್ಕೋಬೋದು, ಅವ್ರಿವ್ರ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರೋದಿಲ್ಲ
ಆಮೇಲೆ ನೀವು ಪಿಂಕ್ ಆರೆಂಜ್ ಬೇಕಾದ್ರೆ ನಾನು ಮೊನ್ನೆ ಈ ತರ ಮಿಕ್ಸ್ ಮಾಡ್ಕೊಂಡು ಬ್ಲಷ್ ಮಾಡಿದೆ, ಆ ತರ ಮಾಡಿ.
ಅಲ್ವಾ. ಅದೇ ರೀತಿ ಪ್ರತಿಯೊಂದು ಪ್ರಾಡಕ್ಟನ್ನು ಸುಧಾ ಎಕ್ಸ್ಪ್ಲೈನ್ ಮಾಡಿ ಮ್ಯಾಮು ತಗೊಳ್ಳಿ ಅಂತ ಹೇಳಿದ್ರು.
ಇದು ಕಾಂಟರಿಂಗ್ ಯೂಸ್ ಆಗ್ತದೆ. ನೀವೇನೋ ಕಾಂಟರಿಂಗ್ ಲೆವೆಲ್ ಹೋಗಿಲ್ಲ, ಸಾಕು. ಇದು ಇದು ಬ್ಲಷರ್ ಫೇರ್ ಸ್ಕಿನ್ ಮತ್ತೆ ಮಿಡ್ ಯಾವ ಸ್ಕಿನ್ನಿಗೂ ಬರುತ್ತೆ.
ನೀವು ನೋಡ್ತಾ ಇರ್ಬೋದು ಈ ವಿಡಿಯೋದಲ್ಲಿ ಮ್ಯಾಮ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ ಅಲ್ಲಿ.
ಸ್ವಲ್ಪ ಆರೆಂಜ್ ಪಿಂಕ್ ಬೇಕಂದ್ರೆ ರೆಡ್.
ಹಾಗೆಯೇ ಪಕ್ಕದ ಕೌಂಟ್ರಲ್ಲಿ ನಮ್ಮ ಬ್ಯೂಟಿಷ ಬ್ಯೂಟಿ ಪಾರ್ಲರ್ಗೆ ಏನು ಬೇಕೋ ಅವಶ್ಯಕತೆ ಇರುತ್ತೆ ನೋಡಿ, ಚೇರ್ಸ್ ಆಗಿರ್ಬೋದು, ಸ್ಟೀಮರ್ ಆಗಿರ್ಬೋದು, ಪ್ರತಿಯೊಂದು ಏನೇನು ಅವಶ್ಯಕತೆ ಇದೆ ಅಲ್ಲೇ ಪಕ್ಕದಲ್ಲೇ ಇತ್ತು. ಅದು ಪಕ್ಕದ ರೂಮಲ್ಲೇ. ತುಂಬ ಕಾಸ್ಟ್ಲಿನೇ ಇತ್ತು ಎಲ್ಲ, ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಮೇಲೇ ಎಲ್ಲ ಇದ್ದಿದ್ದು. ಹಾಗೆಯೇ ಎಲ್ಲ ಒಂದು ವಿಸಿಟ್ ಕೊಟ್ಟಿದ್ವಿ ಅಲ್ಲಿಗೂ ಕೂಡ ನೋಡ್ಕೊಂಡು ಬನ್ನಿ.
ಅದು ನಾನು ಹಂಡ್ರೆಡ್ ರುಪೀಸ್ ಅಂತ ಬರ್ತಿದ್ದಲ್ಲ ನಂಗೆ ಪಂಪಿಂಗ್
ಮ್ಯಾಮ್, ಇದು ನೋಡಿ, ಇದು ತ್ರೀ ಬೆನಿಫಿಟ್ಸ್ ಇದೆ, ಪಂಪಿಂಗ್ಸ್ ಇದೆ. ಟ್ವೆಂಟಿ ಫಿಫ್ಟಿ ವರೆಗೂ ಇಟ್ಕೋಬೋದು ಸ್ಕಿನ್ ಟೈಟ್ನಿಂಗ್. ಇದು ಬಂದು ಒನ್ ಲೀಟರ್ ಬರುತ್ತೆ.
ಇದಕ್ಕಿಂತ ಕಡಿಮೆ ಬೇರೆ ಚೆನ್ನಾಗಿದೆ ಮ್ಯಾಮ್.
ಹರ್ಬಲ್ ಟ್ರೀ ಇದೆ, ಅವಕಾಡೋ ಬರುತ್ತೆ ನೋಡಿ ಮ್ಯಾಮ್.
ಏನ್ ಮ್ಯಾಮ್ ಅದು? Cleansing cleansing
cleansing.
ಇನ್ನೊಂದು ಗೋಲ್ಡ್ ಕ್ಲೆನ್ಸಿಂಗ್ ಬರುತ್ತೆ ಇದರಲ್ಲೇನೆ, ಗೋಲ್ಡ್ ಸ್ಟಾಕ್ಸ್ ಇಲ್ಲ ನೋಡಿ.
all type skin. ಅದ್ರಲ್ಲಿ ಏನ್ ಬರ್ತಿದೆ? All ಟೈಪ್ ಸ್ಕಿನ್ ತಗೊಳ್ಳಿ,
ನೋಡಿ, ಬೆಸ್ಟ್ ಇದೊಂದು ಬರುತ್ತೆ.
ಒಂದ್ ಸಿಕ್ಕದಿದೆ ಅಂತ ಕೇಳೋಣ. ಇವ್ರದ್ದು ಫೇಶಿಯಲ್ ಕಿಟ್ ಇದು ಚಿಕ್ಕದು.
ಚಿಕ್ಕ ಚಿಕ್ಕದಾಗಿ ತಗೊಂಡ್ರೆ ಸರಿ ಮ್ಯಾಮ್, ಇಷ್ಟು ಶುದ್ಧ
ಹ್ಮ್ ಯಾರಿಗಾದ್ರೂ ಅಲೋವೆರಾ ಬೇಕಾ ಜೆಲ್ ಹಚ್ಚೋಕೆ?
ಇದೆ ಮ್ಯಾಮ್ ನನ್ನ ಹತ್ರ.
ಆಯ್ತು,
ಬೈ ಒನ್ ಅಂದ್ರೆ ತ್ರೀ ಪೀಸ್ಗೆ ತ್ರೀ ಹಂಡ್ರೆಡ್ ಆಗುತ್ತೆ.
ಇದನ್ನ ತಗೊಳ್ಳಿ. ಆಮೇಲೆ ಇದನ್ನ ಸ್ಟಾರ್ಟರ್ ಇದೀನಿ ಅಂತ ಇದ್ರಲ್ಲಿ ನೇಚರ್ಸ್ ಅವ್ರದ್ದು ಇದೆಯಾ ನಿಮ್ಮ ಹತ್ರ? ಸ್ಕಿನ್ ಸ್ಕಿನ್
ನೇಚರ್ಸ್ ಅವ್ರದ್ದು ಇದೆ, ನೇಚರ್ಸ್ ಟ್ಯೂಬ್ ಬೇಸ್ ಬರುತ್ತೆ ಮ್ಯಾಮ್.
ಏನ್ ಏನ್ ರೇಟ್ ಇದೆ ಅದು? ಫ್ರೂಟ್ ಫ್ರೂಟ್ದು ಫ್ರೂಟದ್ದು
ತೌಸಂಡ್ ರುಪೀಸ್ ಇದೆ. ಹಾಂ, ಫಿಫ್ಟಿ ಎಮ್ ಗ್ರಾಮ್ಸ್ ಬರುತ್ತೆ, thousand Secret thousand five sixty six ಬರುತ್ತೆ ಮ್ಯಾಮ್.
ರಿಚ್ ಪಿಲ್ ಇದೆಯಾ?
ರಿಚ್ ಫೀಲ್ ಇಲ್ಲ.
ಓಕೆ, ಮತ್ತೆ ಯಾವ್ದಿದೆ ಬ್ರ್ಯಾಂಡ್?
ಜೋವಿಸ್ ಇದೆ, ಏಟ್ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ಬರುತ್ತೆ.
ಜೋವಿಯಸ್ ಏನು ರೇಟ್ ಇದೆ? ಜೋವಿಯಸ್ ಇದು ಆಸ್ತಾವೇರ್ ಇದೆಯಾ?
ಹಾಂ, ನೈನ್ ಫಿಫ್ಟೀನ್ ಇದೆ. ಅಸ್ತಾಬೆರಿನ್ ಇದೆ, ಅಸ್ತಾಬೆರಿ ಕಾಂಬಿ ಆಫರಲ್ಲಿ ಇದೆ. ಗ್ರೀನ್ ಟೀ ಇದೆ, ಬ್ರೈಡಲ್ ಇದೆ, ವೈನ್ ಇದೆ ಅದರಲ್ಲಿ.
ಗ್ರೀನ್ ಟೀ ಬೇಡ, ಬ್ರೈಡಲ್ ವೈನು ಬೇಡ.
ಫ್ರೂಟ್ಸ್ ಇಲ್ಲ, ವೈಟ್ನಿಂಗ್ ಇದೆ.
ವೈಟ್ನಿಂಗ್ ಏನು ರೇಟ್ ಇದೆ ಅದು?
ನೋಡ್ಕೊಂಡು ಬರ್ತೀನಿ, ಒಂದೇ ಒಂದು ಸೆಕೆಂಡು. ವೈಟ್ನಿಂಗ್ ಯಾವುದಿದೆ ಅದರಲ್ಲಿ? ಪಪ್ಪಾಯ ಬರುತ್ತೆ.
ಲೈಕ್ ಸ್ಕ್ರಬ್ ತೊಗೊಂಡು ಮಾಡ್ಬೋದು. ಇದು five hundred and fifty rupees. ನಿಮ್ಮ ಹತ್ರ
ಫೈವ್ ಹಂಡ್ರೆಡ್ ಗ್ರಾಮ್ ಬರುತ್ತೆ.
ಹೊಸದು ಬಂದಿದೆಯಲ್ಲ, ಅಯ್ಯೋ, ಇದಲ್ಲ, ಓ ಒಳಗೆ.
ಓಝೋನ್ ಇದೆ, ನೈನ್ ಫಿಫ್ಟಿಯಿಂದ ಇದೆ, nine fifty.
ಓಝೋನ್ ಏನು? Ozone nine fifty ಇದೆಯಾ? ಇದು ನೋಡಿ, ನಿಮ್ಗೆ ಇದು ಸಿಕ್ಸ್ ಫಿಫ್ಟಿನಾ?
ಸಿಕ್ಸ್ ಸೆವೆಂಟಿ ಇದೆ.
ಇದು ಆರ್ನೂರ ಎಪ್ಪತ್ತು, ಇದು ಐದ್ನೂರು, ಇದು ಒನ್ ಫಿಫ್ಟಿ.
ಐನೂರ ಇಪ್ಪತ್ತೈದು.
ನಿಮ್ಗೆ ಯಾವ ರೇಂಜ್? ಇದು ಚಿಕ್ಕದು ಬರುತ್ತೆ, ಇದು ಸ್ವಲ್ಪ ಕ್ವಾಂಟಿಟಿ ದೊಡ್ಡದು ಇರುತ್ತೆ. ರೇಂಜ್ ವೈಸ್ ನೀವು ಈಗ ಸ್ಟಾರ್ಟಿಂಗ್ ನಮ್ಗೆ ಚಿಕ್ಕದು ಇರ್ಲಿಪ್ಪ ಅಂತಂದ್ರೆ ಇದ್ರ ಮಿನಿಮಮ್ ನೀವು ಸಿಕ್ಸ್ ಟು ಸೆವೆನ್ ಪೀಪಲ್ಸ್ ಮಾಡ್ಬೋದು, ಹಚ್ಬೋದು. ಆಮೇಲೆ ನಮಗೆ ಇದೇನು ರೇಟ್ ಇದೆ ಬ್ಲೀಚ್?
ರಿಟರ್ನ್ ಪ್ಯಾಕ್ ಮ್ಯಾಮ್.
ಹೇಳ್ತೀನಿ ಮ್ಯಾಮ್, ಫೋರ್ ಫಿಫ್ಟಿ ಇದೆ.
Four fifty discount?
Fifteen percent discount ಇದೆ. ಸಿಕ್ಸ್ಟಿ ರುಪೀಸ್ ಮೈನಸ್ ಆಗುತ್ತೆ.
ಆರುತ್ತೆ ಅಂದ್ರೆ ತ್ರೀ ನೈಂಟಿ ರುಪೀಸ್ ಬರುತ್ತೆ.
ತ್ರೀ ನೈಂಟಿ ಆಗುತ್ತೆ.
ಇದರಲ್ಲಿ ನಿನಗೆ ಕನಿಷ್ಠ ನೀನು ಹತ್ತು.